Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಆ್ಯಸ್ ಪ್ರಾಮಿಸ್ಡ್ ಇವತ್ತು ಸ್ಕಿನ್ ಕೇರ್ ರುಟೀನ ಮಾಡೋಣ ಅಂತ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದನ್ನು ಇವತ್ತೇ ಶೂಟ್ ಮಾಡಿ, ಇವತ್ತೇ ಎಡಿಟ್ ಮಾಡಿ, ಇವತ್ತೇ ನಿಮ್ಗೆ ಹಾಕ್ತಾ ಇದ್ದೀನಿ. ಇವತ್ತು ಗುರುವಾರ, ಸ್ನಾನ ಪೂಜೆ ತೋರಿಸ್ತೀನಿ. ಏನಂದರೆ ನಮ್ಮ ಜಾನಕಿರಾಮ ದೇವ್ರ ಮನೆಗೆ ನನ್ನ ಸ್ಕಿನ್ನನ್ನು ಇಷ್ಟಪಡ್ದವರೇ ಇಲ್ಲ. ಅಷ್ಟು ಜನ ನಾನು ಇನಿಷಿಯಲಿ ವಿಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ನಿಮ್ಮ ಸ್ಕಿನ್ ಚೆನ್ನಾಗಿದೆ, ನಿಮ್ಮ ಸ್ಕಿನ್ ಚೆನ್ನಾಗಿದೆ ಅಂತ ಹೇಳ್ತಾನೆ ಇದ್ರಿ ಅಲ್ವಾ. ಇವತ್ತು ಇರೋ ವಿಷಯನ ನೇರವಾಗಿ ಹೇಳ್ತೀನಿ, ಸತ್ಯನ ಹೇಳ್ತೀನಿ. ಮುಂದಕ್ಕೆ ನಿಮ್ಮ ನೀವು ಯಾವ ರೀತಿ ನೀವೇನು ಫಾಲೋ ಮಾಡಬೇಕು ಅಂತಿದ್ದೀರಾ ಅದನ್ನು ಡೆಫಿನೆಟ್ಲಿ ಅದು ನಿಮಗೆ ಬಿಟ್ಟಿದ್ದು. ಹಾಗೆ ಬ್ರೇಕ್ಫಾಸ್ಟ್ ಮನೆಯವ್ರಿಗೆ ಅವಲಕ್ಕಿ, ನನಗಿವತ್ತು ಎ ಬಿ ಸಿ ಜ್ಯೂಸ್. ಆರೋಗ್ಯ ಒಳಗಿಂದ ಕ್ಲೀನಾಗಿದ್ದರೆ, ಅಂದರೆ ಚೆನ್ನಾಗಿದ್ದರೆ ಹೊರಗಿಂದನೂ ಕೂಡ ಅದು ರಿಫ್ಲೆಕ್ಟ್ ಆಗುತ್ತೆ. ಇಷ್ಟೆಲ್ಲ ತಿಳುವಳಿಕೆ ಇದ್ದು, ಇಷ್ಟೆಲ್ಲ ನನಗೆ ಕೇರ್ ಮಾಡೋಕ್ಕೆ ಗೊತ್ತಿದ್ದು, ನಾನು ಕೂಡ ಸ್ಕಿನ್ ಕಾಳಜಿನ ಸ್ವಲ್ಪ ಕಡಿಮೆ ಮಾಡಿಕೊಂಡೆ. ಅಂದರೆ ಎಲ್ಲಿ ಏನು ಮಿಸ್ಟೇಕ್ ಆಯಿತು ಅಂತ ಕಂಡುಹಿಡಿಲಿಕ್ಕೆ ಸುಮಾರು ದಿನ ಆಗೋಯ್ತು. ಹೇಳ್ತಾ ಬರ್ತೀನಿ ಎಲ್ಲೆಲ್ಲಿ ಏನೇನು ಎತ್ತೆತ್ತ ಅಂತ. ಸುಮಾರು ಜನ ಇದೊಂದು ಹಾನೆಸ್ಟ್ vlog ಆಗಿರುತ್ತೆ, ಯಾವ ರೀತಿ ತಗೊಳ್ತೀರಾ ನಿಮಗೆ ಬಿಟ್ಟಿದ್ದು. ಓಕೆ, ಈ ಎ ಬಿ ಸಿ ಜ್ಯೂಸ್ಗೆ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಅಂದರೆ ನಮ್ಮ ಮನೆಯವ್ರಿಗೂ ನನಗೂ ಇಬ್ರಿಗೂ ಸೇರ್ ಮಾಡಿದ್ದೀನಿ. ಅವ್ರಿಗೆ ವಿತ್ ಬ್ರೇಕ್ಫಾಸ್ಟ್ ಇದರಲ್ಲಿ ಅರ್ಧ, ನನಗೆ ವಿತೌಟ್ ಬ್ರೇಕ್ಫಾಸ್ಟ್ ಫುಲ್ ಗ್ಲಾಸ್ ತೊಗೊಂಡಿದ್ದೀನಿ. ಒಂದು ದೊಡ್ಡ ಬೀಟ್ರೂಟ್, ಎರಡು ಕ್ಯಾರೆಟು, ಎರಡು ಆ್ಯಪಲು, ಒಂದಷ್ಟು ಪುದೀನ, ಎರಡು ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಶುಂಠಿ, ಇಷ್ಟು ಮಾತ್ರ ಹಾಕಿರೋದು. ಇನ್ಯಾವುದೇ ಸ್ವೀಟ್ನರು, ಉಪ್ಪು ಏನೂ ಹಾಕಿಲ್ಲ. ತುಂಬ ಸ್ವೀಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕುಡಿಲಿಕ್ಕೆ, ಸಖತ್ತು ಫೀಲಿಂಗ್ ಆಗಿರುತ್ತೆ ನಮಗೆ. ಮತ್ತೆ ಹಶುವಾಯಿತು ಏನೋ ಆ ಥರ ಏನು ಅನಿಸಲ್ಲ. ಓಕೆ, ಎಲ್ಲಿಂದ ಶುರು ಮಾಡ್ತೀನಿ ಅಂದರೆ ತಿರುಪತಿಗೆ ಹೋಗಿದ್ವಿ ಲಾಸ್ಟ್ ಟೈಮ್. ನನ್ನ ನನ್ನ ರೆಗ್ಯುಲರ್ ಫಾಲೋವರ್ಸ್ ಇದ್ದರೆ ನಿಮ್ಗೊಂದು ರಿಮೈಂಡ್ ಮಾಡ್ತೀನಿ, ನಾವು ಲಾಸ್ಟ್ ಟೈಮ್ ತಿರುಪತಿಗೆ ಹೋಗಿದ್ವಿ. In the month of September ಅನ್ಕೋತೀನಿ, ಸೆಪ್ಟೆಂಬರಲ್ಲಿ ತಿರುಪತಿಗೆ ಹೋಗಿದ್ವಿ. ತಿರುಪತಿಗೆ ಹೋಗಿ ವಾಪಸ್ ಬರ್ತಾ ಕೋಲಾರ್ಗೆ ಹೋದ್ವಿ, ಕೋಮಲ ಅವ್ರನ್ನ ಭೇಟಿ ಮಾಡಿದ್ವಿ, ಎಲ್ಲ ಆಯಿತು, ಬಂದೆ. ವಾಪಸ್ ಬಂದ ತಕ್ಷಣ ಕತ್ ನನ್ನ ಕುತ್ತಿಗೆ ಕುತ್ತಿಗೆ ಹತ್ರ ಇಚಿಂಗ್ ಶುರು ಆಯಿತು. ನಾನು ಕಡಿತಾನೆ ಮೀನ್ಸ್ ನಾನು ಹಿಂಗೆ ಅನ್ಕೊಳ್ತಾ ಇದ್ದೆ, ಹಿಂಗೆ ಅನ್ಕೊಳ್ತಾ ಇದ್ದೆ, ಹಿಂಗೆ ಅನ್ಕೊಳ್ತಾ ಇದ್ದೆ, ಅದು ಆ ರೆಡ್ ಥರ ಆಯಿತು. ನಮ್ಮ ಮನೆಯವ್ರಿಗೆ ತೋರಿಸ್ದೆ. ಆಮೇಲೆ ಹಳ್ಳಿ ಸೈಡೆಲ್ಲ ಏನಂದರೆ, ಹಳ್ಳಿ ಸೈಡ್ ಅನ್ನೋದಕ್ಕೆ ಎಲ್ಲ ಕಡೆ ಏನೋ ಅದು ಸರ್ಪುಣ್ಣು ಅಂತ ಹೇಳ್ತಾರೆ, ಅದಿರ್ಬೋದಾ ಅಂತ ನಮ್ಮ ಕೆಲಸದ ಅಜ್ಜಿಗೂ ಅವ್ರಿಗೂ ತೋರಿಸ್ದೆ, ನೋಡಿ ಏನಾಗಿದೆ ಅಂತ. ಇಲ್ಲ ಇಲ್ಲ ಇದು ಅದಲ್ಲ ಅಂದರು. ಸರಿ, ಏನಾದರೂ food ಅಲರ್ಜಿನಾ ಅಂತ ಹೇಳಿ ಹೀಗೇ ಯೋಚನೆ ಮಾಡ್ತಾ ಒಂದು ಇಪ್ಪತ್ತು ದಿನ ಕಳೆದೆ. ಓಕೆ, ಅದೇನಾಯಿತು, ಕಡಿಮೆ ಆಗಲೇ ಇಲ್ಲ. ಅದ್ರ ಮೇಲೆ ಮತ್ತೆ ಮದುವೆ, ಫಂಕ್ಷನ್ನು, ಈವೆಂಟ್ಸು ಎಲ್ಲದಕ್ಕೂ ಕೂಡ ಮತ್ತೆ ಫೌಂಡೇಶನ್ ಅಪ್ಲೈ ಮಾಡು, ಹೋಗು, ಫಂಕ್ಷನ್ ಅಟೆಂಡ್ ಮಾಡು, ಬಾ, ಮತ್ತೆ ಇಚ್ಛೆ ಆಗ್ತಿತ್ತು, ಹಿಂಗೆ ಅಂದ್ಕೊಳ್ಳೋದು ಮತ್ತೆ ಮಾಡೋದು ಎಲ್ಲ ಆಗ್ತಾಯಿತ್ತು.
ಅದಾದಮೇಲೆ ಅದು ಕೆಂಪಿದ್ದಿದ್ದು ಕಪ್ಪಾಗ್ತಾ ಬಂತು. ಸೊ ಹಾಸ್ಪಿಟಲ್ಗೆ ಹೋದೆ, ಡರ್ಮಟಾಲಜಿಸ್ಟ್ ಹತ್ರ ಹೋಗ್ಬಿಟ್ಟು, ಅಂದರೆ ಸ್ಕಿನ್ ನೋಡ್ತಾರಲ್ಲ ಡಾಕ್ಟ್ರು, ಡರ್ಮಟಾಲಜಿ, ಆ ಡರ್ಮಟಾಲಜಿಸ್ಟ್ ಹತ್ರ ಹೋಗ್ಬಿಟ್ಟು ನಾನು ಡಾಕ್ಟರ್ ಮಾಧುರಿ ಅಂತ ದಾವಣಗೆರೆಯಲ್ಲಿದ್ದಾರೆ, ಅವ್ರ ಹತ್ರ ಹೋದೆ. ಹೋಗ್ಬಿಟ್ಟು ಮ್ಯಾಮ್ ಹಿಂಗೆ ಏನೋ ಆಗಿದೆ ನೋಡಿ ಅಂತಂದೆ. ಅವ್ರು ಇಮಿಡಿಯೇಟ್ಲಿ ಅಂದರು, ಇದು ಸನ್ಬರ್ನಿಂದ ಆಗಿರೋದು, ನಿಮಗೆ ಮೋಸ್ಟ್ಲಿ ಬಿಸಿಲು ಆಗಲ್ಲ ಅಂತ ಅನಿಸುತ್ತೆ. ಎಲ್ಲಿ ನಮ್ಮ ದೇಹದ ಫೋಲ್ಡಿಂಗ್ ಇರುತ್ತೆ, ಸನ್ನಿಗೆ ಎಕ್ಸ್ಪೋಸ್ ಆಗೋ ಭಾಗ, ಎಲ್ಲಿ ನಾವು ಸೂರ್ಯನಿಗೆ ಎಕ್ಸ್ಪೋಸ್ ಮಾಡ್ತೀವಿ ಅಲ್ಲಿ ಫೋಲ್ಡಿಂಗ್ ಇರೋವಂಥ ಜಾಗದಲ್ಲಿ ಈ ಥರ ಆಗುತ್ತೆ, ಏನಾಗಲ್ಲ, ನೀವು ಆಯಿಂಟ್ಮೆಂಟ್ ಎಲ್ಲ ಹಚ್ಚಿ ಟ್ಯಾಬ್ಲೆಟ್ ಕೂಡ ಅಲರ್ಜಿ ಕೊಡ್ತೀನಿ ನಾನು ತೊಗೊಳ್ಳಿ, ಅದಾದಮೇಲೆ ನೀವು ಬನ್ನಿ ಅಂತ ಹೇಳಿದ್ರು. ಸರಿ, ಬಂದು ಹಚ್ಚಿದ ಮೇಲೆ ಆ ರೆಡ್ನೆಸ್ ಎಲ್ಲ ಕಣ್ ಕಡಿಮೆ ಆಯಿತು, ಸ್ಪ್ರೆಡ್ ಆಗೋದು ಕೂಡ ಕಡಿಮೆ ಆಯಿತು. ಇಲ್ಲಿಂದ ಶುರುವಾಗಿದ್ದು ಇಲ್ಲಿ ತನಕ ಆಗಿತ್ತು. ನಾನು ಈಗ ತೋರಿಸ್ತೀನಿ ನಿಮಗೆ, ಇಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ, ಒಂದು ಫೋಕಸ್ ಮಾಡಿ, ಒಂದು ನೋಡಿ, ಹೌದಾ, ಮಚ್ಚೆ ಆದಂಗೆ ಆಗಿದೆ, ಕಾಣಿಸ್ತಾ ಇದೆಯಾ? ಬೆಳಕಲ್ಲಿ ಕಾಣಿಸಲ್ಲ, ಓಕೆ, ಡಾರ್ಕಲ್ಲೇ ಕಾಣಿಸ್ತು ನೋಡಿ. ಎಸ್, ಅದು ಕಪ್ಪಾಗ್ತಾ ಬಂತು. ಕಪ್ಪಾಗ್ತಾ ಬಂದಾಗ ನನಗೆ ಮತ್ತೆ ಆತಂಕ ಶುರುವಾಯಿತು, ಏನಾಗೋಗಿದೆ ನನ್ನ ಸ್ಕಿನ್ನಿಗೆ ಅಂಥೇಳಿ. ಅದಾದ ನಂತರ ಇಲ್ಲಿಗೆ ಬಂತು, ಈ ಭಾಗ ಕಾಣಿಸ್ತಾ ಇದೆಯಾ? ಇಲ್ಲಿ ಒಂದು, ಇಲ್ಲಿ ನನಗೆ ಈ ವೇನ್ಸ್ ಅಂತ ಹೇಳ್ತಾರಲ್ಲ, ನರಗಳಿದೆಯಲ್ಲ, ನೀವು ಅದ್ರ ಮೇಲೂ ಕೂಡ ನಿಮ್ಮ ಕಾಂಪ್ಲೆಕ್ಷನ್ ಅಂದರೆ ನೀವು ಯಾವ ರೀತಿ ನಿಮ್ಮ ಸ್ಕಿನ್ ಟೋನ್ ಅಂತ ಕಂಡುಹಿಡಿಬೋದು, ಅದನ್ನು ಆಮೇಲೆ ಹೇಳ್ತೀನಿ. ಆ ವೇನ್ಸ್ ನನಗೆ ಇಲ್ಲಿ ತುಂಬ ಹೈಲೈಟ್ ಇದೆ, ಈ ಭಾಗದಿಂದ ಇಲ್ಲಿವರೆಗೂ, ಈ ಭಾಗದಿಂದ ಇಲ್ಲಿವರೆಗೂ. ಹಾಗಾಗಿ ಇಲ್ಲಿ ಯಾವಾಗಲೂ ನನಗೆ ಡಾರ್ಕ್ ಅನಿಸುತ್ತೆ. ಅದ್ರ ಜೊತೆಗೆ ಈ ಅಲರ್ಜಿಯಿಂದನೂ ಕೂಡ ಡಾರ್ಕ್ ಆಗೋಯ್ತು ನನಗೆ. ಆಯಿತು, ಇಲ್ಲಿಗೆ ನೋಡಿ ಸೆಪ್ಟೆಂಬರ್ ಅಂದರೆ ಆಗಿದ್ದು ಅಕ್ಟೋಬರ್, ನವಂಬರ್, ಡಿಸೆಂಬರ್, ಜಾನ್ವರಿ, ಇದು ಫೆಬ್ರವರಿ, ಐದು ತಿಂಗಳು. ಐದು ತಿಂಗಳಿಂದ ಹೇಗೆಗೋ ಮೇಂಟೈನ್ ಮಾಡ್ತಾರೆ. ನಾನು ಸ್ಕಿನ್ ಕೇರ್ ಮನೇಲೇ ಮಾಡ್ಕೊಳ್ಳೋದು, ಇಳ್ದಿರೋದೆಲ್ಲ ಹಚ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ದೆ. ನೀವು ನಂಬಲ್ಲ, ನನಗೆ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ, ಮ್ಯಾಮ್ ನೀವು ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತೀರಾ ಹೇಳಿ ಅಂತ. ನಾನು ನನ್ನ ಬಗ್ಗೆ ನನಗೆ ಇರೋ ಹೆಚ್ಚಾಗಿ ಇರುವಂಥ ಕಾಳಜಿಯಿಂದ ನಾನು ಏನು ಮಾಡ್ತೀನಿ ಅಂದರೆ ಎಕ್ಸ್ಪೆರಿಮೆಂಟ್ಸು ಯಾರನ್ನು ಕೇಳಿದ್ರು ಅಂದರೆ ಇವಾಗ ಎಲ್ಲೇ ಹೋಗಿ ಕೇಳಿ ಡಾಕ್ಟರ್ಸ್ ಕೊಡೋದು ಒಂಥರ, ಇನ್ನು ಯಾರೋ ಇನ್ಫ್ಲು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಹೇಳೋದು ದಿನಕ್ಕೊಂದೊಂಥರ. ಏನಂತ ತಗೋಬೇಕು, ಏನು ಮಾಡಬೇಕು, ತಲೆ ಕೆಟ್ಟೋಯ್ತು. ಬ್ಯೂಟಿ ಸಲೂನ್ಗೆ ಹೋದರೆ ಅವ್ರು ಹೇಳೋದೇ ಇನ್ನೊಂದು. ನಂಗೆ ಭಾಳ ಕಷ್ಟ ಅನಿಸ್ತು. ನಾನು ಇಲ್ಲಿವರೆಗೂ ಏಳರಿಂದ ಎಂಟು ವೆರೈಟಿ ಸನ್ಸ್ಕ್ರೀನ್ನ ಯೂಸ್ ಮಾಡಿದ್ದೀನಿ. ನನಗೇನು ಫೀಲ್ ಬರ್ತಾಯಿತ್ತು ಅಂದರೆ ಸನ್ಸ್ಕ್ರೀನ್ ಹಚ್ಕೊಂಡ ತಕ್ಷಣ ನಾನು ಕಪ್ಪಾಗ್ತಾಯಿದ್ದೀನಿ ಅಂತ ಅನಿಸ್ತಾಯಿತ್ತು. ಒಂದು ಒಂದು ತ್ರೀ ಫೋರ್ ಡೇಸ್ ಯೂಸ್ ಮಾಡ್ತಾಯಿದ್ದೆ, ಇಮ್ಮಿಡಿಯೇಟ್ಲಿ ಸ್ಕಿನ್ ಕಪ್ಪಾಗ್ತಾಯಿದೆ ಅಂತ ಅನಿಸ್ತು. ನಾನು ಇದೆ ಎಲ್ಲ ಇದೆ, ಬ್ರ್ಯಾಂಡ್ಗಳನ್ನು ತೋರಿಸಿದ್ರೆ ಮತ್ತೆ ಅದು ಒಂದು ಕಾಂಟ್ರವರ್ಸಿ ಆಗುತ್ತೆ, ಅದಕ್ಕೋಸ್ಕರ ನಾನು ಬ್ರ್ಯಾಂಡ್ ಏನೂ ಹೇಳಲ್ಲ.
ಅಷ್ಟು ಸನ್ಸ್ಕ್ರೀನ್ನ ಯೂಸ್ ಮಾಡಿ ಕೈ ಬಿಟ್ಬಿಟ್ಟಿದೆ. ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ moisturiser Lotus Phyto R X, ಆ ಲೋಟಸ್ ಪ್ರೊಫೆಷ್ನಲ್ ಅವ್ರದ್ದು ಲೋಟಸ್ ಫೈಟೋ ಆರ್ ಎಕ್ಸ್ ಅಂತ ಹೇಳಿ ಡೈಲಿ ಕ್ರೀಮ್ ಅದು ಅದು ಮಾಯಿಶ್ಚರೈಸರು. ಅದರಲ್ಲಿ S P F twenty five ಇದೆ, P plus. Okay, S P F twenty five twenty five ಅಂದರೆ ಲೈಟಾಗಿ ನಮಗೆ ಸನ್ಸ್ಕ್ರೀನ್ನ ಒಂದು ಮಾಡೋಂಥ ಕೆಲಸ ಅದು ಮಾಡುತ್ತೆ ಅಂತ. ಸೊ ನಾನೇನು ಅಂದ್ಕೊಂಡೆ, ಸಾಕು, ಇದು ಒಂದರಲ್ಲಿ ಎಲ್ಲ ಇದೆಲ್ಲ, ಇದು ಒಂದು ಬಿಟ್ಟರೆ ಏನೂ ಹಚ್ಕೊಳ್ಳೋದೇ ಬೇಡ ಅಂತ ನಾನು ಮುನ್ನೂರ ಅರವತ್ತೈದು ದಿನವೂ ಅದು ಒಂದೇ ಕ್ರೀಮ್ನ ಬಳಸ್ತಾ ಇದ್ದಿದ್ದು ಸ್ಕಿನ್ನಿಗೆ. ಈಗಲೂ ಬಳಸ್ತೀನಿ ಕೂಡ. ಅದನ್ನು ಹಚ್ಕೊಂಡು ತೀರಾ ಹತ್ರದ ಫಂಕ್ಷನ್ ಇತ್ತು ಅಂದರೆ, ಹಾಗೆ ಇತ್ತೀಚೆಗೆ ಎರಡು ಈವೆಂಟಲ್ಲಿ, ಅಲ್ಲಿ ತನಕನೂ ನಾನು ನೀವು ಬೇಕಾದರೆ ಹೋಗಿ ಎಲ್ಲ ವೀಡಿಯೋಸ್ ನೋಡಿ ಬನ್ನಿ, ನಾನು ಫೇಸ್ಗೆ ಲೋಟಸ್ ಕ್ರೀಮ್ ಬಿಟ್ಟರೆ ಏನೂ ಹಚ್ತಾ ಇರಲಿಲ್ಲ. ಈ ತೀರಾ ಇತ್ತೀಚೆಗೆ ಎರಡು ಈವೆಂಟಲ್ಲಿ ಫೌಂಡೇಶನ್ನ ಹಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಲೋಟಸ್ ಕ್ರೀಮ್ ಮೇಲೆ ಹಚ್ಕೊಳ್ತಾ ಇದ್ದೆ, ಸಾಕು ಅಷ್ಟೇ ಅಂತ. ಆದರೆ ಮೊನ್ನೆ ಮತ್ತೆ ಹಾಸ್ಪಿಟಲ್ಗೆ ಹೋದೆ, ಮ್ಯಾಮ್ ತುಂಬ ಡಾರ್ಕ್ ಆಗ್ತಾಯಿದೆ, ಏನು ಮಾಡಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತೇಳಿ ಹೋದಾಗ ಮೇಡಮ್ ಹೇಳಿದ್ರು, ಯಾವ ಸನ್ಸ್ಕ್ರೀನ್ ಯೂಸ್ ಮಾಡ್ತಾಯಿದ್ದೀರಾ ಅಂತ. ಹಾನೆಸ್ಟಾಗಿ ಹೇಳಿದೆ, ಇಲ್ಲ ಮ್ಯಾಮ್, ನಂಗೆ ಈಗ ನನ್ನ ಮಾಯ್ಶ್ಚರೈಸರಲ್ಲೇ ಸನ್ಸ್ಕ್ರೀನ್ ಒಂದು ಯು ವಿ ಪ್ರೊಟೆಕ್ಷನ್ ಇರೋದ್ರಿಂದ ನಾನು ಯಾವುದೇ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇಲ್ಲ ಅಂದಾಗ ನೋ ಅಂದರು. ಇಲ್ಲ, ನೀವು ಸನ್ಸ್ಕ್ರೀನ್ ಎಷ್ಟು ನಿಮಗೆ ಅವಶ್ಯಕತೆ ಇದೆ ಅಂತ ನಿಮಗೆ ಅರ್ಥ ಆಗಿಲ್ಲ ಅನ್ಕೋತೀನಿ. ತುಂಬ, ಅದರಲ್ಲೂ ಯಾರಿಗಿದೆಯೋ ನಿಮಗೆ ತುಂಬ ಅವಶ್ಯಕತೆ ಇದೆ, ಮೊದಲು ರಿಲೀಜಿಯಸ್ಲಿ ಸನ್ಸ್ಕ್ರೀನ್ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿ ಅಂತಂದರು. ಓಕೆ ಮ್ಯಾಮ್ ಅಂತಂದೆ. ತೊಗೊಂಡು ಬಂದೆ, ತೊಗೊಂಡು ಬಂದು ಯೂಸ್ ಮಾಡಿದೆ. ಡರ್ಮಕೋಯ್ ಯಾವುದೋ ಒಂದು ಬ್ರ್ಯಾಂಡ್ದು. ಓಕೆ, ಹಚ್ಚಿದ ತಕ್ಷಣ ನನಗೆ ಆಯಿಲಿ ಜಿಡ್ಡು ಮುಖ, ತುಂಬ ಎಣ್ಣೆ ಹಚ್ಕೊಂಡಿದ್ದೀನಿ ಅನ್ನೋ ಒಂದು ಫೀಲಿಂಗು. ನನಗೆ ಆಚೆ ಹೋಗ್ಬೇಕಂದ್ರೆ ಮತ್ತೆ ಫೇಸ್ ವಾಶ್ ಮಾಡ್ಕೊಂಡು ಆಚೆ ಹೋಗ್ಬೇಕು. ಸನ್ಸ್ಕ್ರೀನ್ ಉಪಯೋಗ ಏನು? ಸನ್ಸ್ಕ್ರೀನ್ ಹಚ್ಕೊಳ್ಳೋದೇ ನಮಗೆ ಸನ್ ಪ್ರೊಟೆಕ್ಷನ್ ಆಗಲಿ ಅಂತ. ಹೊರಗಡೆ ಹೋಗ್ಬೇಕಂದ್ರೆ ಆ ಮುಖ ಇಟ್ಕೊಂಡು ಹೋಗೋಕ್ಕಾಗಲ್ಲ ಅಂತ ವಾಶ್ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದೆ. ಇದು ಹಿಂಗೆ ಕಂಟಿನ್ಯೂ ಆಯಿತು. ಮತ್ತೆ ನನಗೆ ಇಚಿಂಗ್ ಇಲ್ಲಿಗೆ ಸ್ಟಾರ್ಟ್ ಆಯಿತು. ಆಯ್ದ ತಕ್ಷಣ ನನಗೆ ಎಷ್ಟು ಭಯ ಆಯಿತು ಅಂದರೆ, ಇನ್ನು ಸ್ವಲ್ಪ ದಿನ ಅಷ್ಟೇ ಫುಲ್ಲು ಫೇಸ್ ಕವರ್ ಆಗುತ್ತೆ, ಆಮೇಲೆ ನನ್ನ ಕತೆ ಮುಗೀತು ಅಂತ. ಸರಿ, ಮತ್ತು ಹಾಸ್ಪಿಟಲ್ಗೆ ಹೋಗಿ ಮೇಡಮ್ಗೆ ಹೇಳಿದ್ದು, ಮೇಡಮ್ ನನಗೆ ಆ ಸನ್ಸ್ಕ್ರೀನ್ ಆಗ್ತಾಯಿಲ್ಲ. ಏನಾಗ್ತಾಯಿದೆ? ನನಗೆ ವೈಟ್ ಕಾಸ್ಟಿಂಗ್ ಇರಬಾರ್ದು, ಅಂದರೆ ಹಚ್ಕೊಂಡ ತಕ್ಷಣ ವೈಟ್ ವೈಟ್ ಅನಿಸ್ಬಾರ್ದು. ಎರಡನೇದಾಗಿ ಅಷ್ಟು ಆಯಿಲಿ ನನಗೆ ಹಚ್ಕೊಳಕ್ಕಾಗಲ್ಲ ಅಂತ. ಓ, ಇದು ಮುಂಚೆನೇ ಹೇಳಬೇಕಿತ್ತು ನೀವು ಅಂತ ಇನ್ಯಾವುದೋ ಅವ್ರ ಪಾಪ ಸಜೆಸ್ಟ್ ಮಾಡಿದ್ರು. ಅದು ತುಂಬ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅಂದರೆ ಆಯಿಲ್ ಇರಲಿಲ್ಲ. ಬಂದು ನಾನು ಕೇಳಿದೆ ಅವ್ರಿಗೆ ಹೇಗೆ ಏನು ಅಂತ. ನೀವು ಫಸ್ಟು ಚೆನ್ನಾಗಿ ಫೇಸ್ನ ವಾಶ್ ಮಾಡಿ, ಆನಂತರ ನೀವು ಅದಕ್ಕೆ ಮಾಯ್ಶ್ಚರೈಸರ್ ಹಚ್ಕೊಂಡು ಅದ್ರ ನಂತರ ನೀವು ಸನ್ಸ್ಕ್ರೀನ್ನ ಹಚ್ಕೋಬೇಕು. ಸರ್, ಯಾವಾಗ ಹಚ್ಕೋಬೇಕು? ಮೇಡಮ್ ಹೇಳಿ ಏನು ಹೇಳಿದ್ದು ಅಂದರೆ, ನೀವು ಮಳೆ ಬರ್ತಾ ಇದೆ, ಫುಲ್ಲು ಮೋಡ ಇದೆ, ಮುಚ್ಕೊಂಡಿದೆ ಇವತ್ತು ಈ day full day day time ಮಾತ್ರ ಸನ್ಸ್ಕ್ರೀನ್ನ ಯೂಸ್ ಮಾಡಬೇಕು. ಓಕೆ, ಫುಲ್ ಡೇ ಈ ಥರ ಇದೆ ವಾತಾವರಣ ಅಂದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನೀವು ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು. ನಿಮಗೆ ನಾವು ಇಂಡಿಯನ್ ಸ್ಕಿನ್, ನಮ್ಮ ಇಂಡಿಯನ್ಸ್ಗೆ ಬೇಗನೆ ಟ್ಯಾನ್ ಆಗ್ತೀವಿ, because ನಮ್ಮಲ್ಲಿ ಟೆಂಪ್ರೇಚರ್ ಜಾಸ್ತಿ, ಬಿಸಿಲು ಜಾಸ್ತಿ ಇರೋದ್ರಿಂದ.
ಹಾಗೆ ಇತ್ತೀಚೆಗೆ ನಿಮಗೆಲ್ಲ ಗೊತ್ತು, ಓಝೋನ್ ಲೇಯರ್ ಡ್ಯಾಮೇಜ್ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ ಡಿಸೀಸಸ್ ಜಾಸ್ತಿ ಆಗ್ತಾ ಇದೆ. ಇದೆಲ್ಲ ಇರೋದ್ರಿಂದ ನೀವು ಆದಷ್ಟು ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು, ಪ್ರತಿದಿನ ಯಾವತ್ತೂ ಮಿಸ್ ಮಾಡಬೇಡಿ ಅಂತ ಹೇಳಿದ್ರು. ಸರಿ, ಈ ಸಲ ಇದನ್ನು ನೋಡೇ ಬಿಡೋಣ ಅಂದ್ಕೊಂಡು ಮನೆಗೆ ಬಂದು ಆವತ್ತಿಂದ ಫೇಸ್ ವಾಶ್ ಮಾಡಿ ಫೇಸ್ ವಾಶ್ ಫೇಸ್ ವಾಶ್ ಮಾಡಿ ಮಾಯ್ಶ್ಚರೈಸ್ ಮಾಡಿಕೊಂಡು ಮೇಡಮ್ ಕೊಟ್ಟಿದ್ದ ಸನ್ಸ್ಕ್ರೀನ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ಏನಕ್ಕೆ ಚೆನ್ನಾಗಿದೆ ಅಂದರೆ ಅದೇನು ನನಗೆ ಗ್ಲೋನೂ ಕೊಡ್ತಾ ಇಲ್ಲ, ಏನೂ ಇಲ್ಲ. ನನ್ನ ಫೇಸ್ ಇವಾಗ ಗ್ಲೋ ಇಲ್ಲ, ಮ್ಯಾಟ್ ಎಫೆಕ್ಟ್ ಇದೆ ಅದು. ಇವಾಗ ನಾನು ಸ್ಕ್ರೀನ್ಗೆ ಏನು ಹಚ್ಕೊಂಡಿದ್ದೀನಿ ಅಂದರೆ ಚೂರು ಆಯಿಲ್, ಅಂದರೆ ನನ್ನ ನಾನು ಯೂಸ್ ಮಾಡುವಂಥ ಒಂದು ಪ್ರತಿ ರಾತ್ರಿ ನಾನು ಯೂಸ್ ಮಾಡ್ತೀನಿ, ಏನು ಹೇಳೋದು, ಕೇಸರ್ದು ಆಯಿಲ್ ನಾನು ಯೂಸ್ ಮಾಡ್ತೀನಿ ಪ್ರತಿದಿನ, ಕುಂಕುಮಾದಿ ತೈಲ. ಆ ಕುಂಕುಮಾದಿ ತೈಲನ ನಾನು ಹಚ್ಕೊಂಡು ಲೈಟಾಗಿ ಒಂದು ಎರಡು ಡ್ರಾಪ್ ಹಚ್ಕೊಂಡು ಚೆನ್ನಾಗಿ ರಬ್ ಮಾಡಿ ಬೆಚ್ಚಗಾದ ತಕ್ಷಣ ಫುಲ್ ಮುಖಕ್ಕೆ ಹಚ್ಕೊಂಡು ಆ ನಂತರ ಸನ್ಸ್ಕ್ರೀನ್ನ ಹಚ್ಕೊಂಡಿದ್ದೀನಿ. ಹಾಗೆ ಆಯಿಲಿ ಸನ್ಸ್ಕ್ರೀನ್ ಇತ್ತಲ್ಲ, ಅದನ್ನು ನನಗೆ ಆಯಿಲಿ ಅನಿಸ್ತಾ ಇತ್ತು, ಅದು ಯೂಸ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದು ಸನ್ಸ್ಕ್ರೀನ್ನ ಪ್ರತಿದಿನ ಇವಾಗ ಮಿಸ್ ಮಾಡದೆ ಕೈಗೆ. ಈಗ ನೀವು ಅಬ್ಸರ್ವ್ ಮಾಡಿ, ನನ್ನ ಸ್ಕಿನ್ ಟೋನ್ ಮೇಲಿಂದ ಹಿಡಿದು ಕೆಳಗಿನವರೆಗೂ ಒಂದೇ ಕಲರ್ ಇದೆ. ಇದು ಭಾಳ ದಿನ ಅಲ್ಲ, ಭಾಳ ಅಂದರೆ ಒಂದು ವೀಕಿಂದ ನಾನು ಇದನ್ನು ಫಾಲೋ ಮಾಡ್ತಾ ಇದ್ದೀನಿ. ಸ್ಕಿನ್ ಕೈಗೆ ಹಚ್ಕೊಂಡು ಖಾಲಿ ಮಾಡೋಣ ಅಂತ ಕೈಗೆ ಹಚ್ಕೊಳ್ತಾ ಇದ್ದೀನಿ. ಹಾಗಂತ ನೆಕ್ಸ್ಟ್ ಹಚ್ಕೊಳ್ಳೋಲ್ವಾ ಅಂದರೆ ಇದೆ. ನನ್ನ ಹತ್ರ ಹೇಳಿದ್ನಲ್ಲ, ಐದರಿಂದ ಆರು ಇನ್ನೂ ಫ್ರೆಶ್ ಬಾಟಲ್ಸ್ ಇದೆ ಸನ್ಸ್ಕ್ರೀನು. ಅದನ್ನು ಇನ್ನು ಕೈಗೆಲ್ಲ ಹಚ್ಕೊಳ್ತೀನಿ. ನನ್ನ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗಿದೆ. ಹೌದು, ದುಡ್ಡು ವೇಸ್ಟು ಒಪ್ಕೋತೀನಿ ನಾನು, ಹಣ ವೇಸ್ಟ್ ಆಗಿದೆ ಅಂತ. ಆದರೆ ನನ್ನ ಸ್ಕಿನ್ನಿಗೆ ಸೂಟ್ ಆಗದೆ ಇರೋದನ್ನು ಬಲವಂತಕ್ಕೆ ಹಚ್ಕೊಂಡು ಆಮೇಲೆ ಯಾರನ್ನು ಕೇಳಿದ್ರು ಅದನ್ನು ಕರೆಕ್ಟಾಗಿ ರಿವ್ಯೂ ಹೇಳದೇ ಇರುವಾಗ ನಾವು ಇದೇ ಥರ ಪ್ರ ಟ್ರೈ ಆ್ಯಂಡ್ ಎರರ್ ಮೆಥಡ್ ಮಾಡಲೇಬೇಕಾಗತ್ತೆ. ಸೊ ನಾನು ಮುಂಚೆ ಒಂದು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಬಗ್ಗೆ ಒಂದು ರಿವ್ಯೂನ ಕೊಟ್ಟಿದ್ದೆ ತುಂಬ ವರ್ಷದ ಹಿಂದೆ. ನಾನೇನು ಯೂಸ್ ಮಾಡ್ತೀನಿ ಅಂತ ಎಲ್ರಿಗೂ ಹೇಳಿದೆ. ಮಾರ್ನಿಂಗ್ ಮಾರ್ನಿಂಗ್ ಅಂತಲ್ಲ, ಎಲ್ಲ ದಿನವೂ ಪ್ರತಿದಿನವೂ ಹಿಮಾಲಯ ಅವರ ಕೇಸರ್ ಫೇಸ್ ವಾಶ್ನ ಯೂಸ್ ಮಾಡ್ತಾಯಿದ್ದೆ. ಆನಂತರ ಲೋಟಸ್ ಫೈಟೋ ಆರ್ ಎಕ್ಸ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೆ. ಇದೆರಡು ನನ್ನ ಸ್ಕಿನ್ ಕೇರ್ ರೊಟೀನ್, ಇನ್ನೇನೂ ಇಲ್ಲ. ಲಿಪ್ ಬಾಮ್ ಯೂಸ್ ಮಾಡ್ತೀನಿ, ಕಾಜಲ್ ಯೂಸ್ ಮಾಡ್ತೀನಿ ಅಂತ. ಹೌದು, ಇದು ನನ್ನ ರುಟೀನ್ ಆವಾಗಿಂದ ಇವಾಗವರೆಗೂ ಅದೇ. ಆದರೆ ಈಗ ಕರೆಕ್ಟಾಗಿ ಸಿಕ್ಸ್ ಮಂತ್ಸಿಂದ ಹಿಮಾಲಯ ಫ ಕೇಸರ್ ಫೇಸ್ ವಾಶ್ ಡ್ಯೂಪ್ಲಿಕೇಟ್ ಆಗಿದೆ. ಅಂದರೆ ಅದನ್ನು ತೆಗೆದುಬಿಟ್ಟು ಅವರೇ ಇನ್ನೊಂದನ್ನು ಇಂಟ್ರಡ್ಯೂಸ್ ಮಾಡಿಸ್ತಾರೆ, ಸೇಮ್ ಅದೇ ಲೇಬಲ್ ಹಾಕ್ಬಿಟ್ಟು. ಅಷ್ಟು ಕೆಟ್ಟದಾಗಿದೆ ಅಂದರೆ ಎರಡು ದಿನಕ್ಕೆ ನಿಮ್ಮ ಸ್ಕಿನ್ ಹಾಳಾಗೋಗುತ್ತೆ. ಈಗ ನಾನು ಇವಾಗ ಹೇಳೋಕ್ಕೆ ಸಾಧ್ಯ ಇಲ್ಲ ನಿಮಗೆ, ಅದನ್ನು ಯೂಸ್ ಮಾಡಿ ಅಂತಲೇ ಹೇಳೋಕ್ಕೆ ಸಾಧ್ಯ ಇಲ್ಲ. ಅಲ್ಲಿಗೆ ನನ್ನ ಇನ್ನೊಂದು ಚಾಲೆಂಜ್ ಶುರುವಾಯಿತು. ಇವಾಗ ಇದು ಏನಕ್ಕಾಗಿದೆ ಅಂತ ಕಾರಣಗಳು ಹೇಳ್ತಾ ಹೋಗ್ತೀನಿ ನಾನು. ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಲೈಫಲ್ಲೂ ನಿಮಗೆ ಗೊತ್ತಿರಲ್ಲ ನಿಮಗೆ ಯಾಕೆ ಮುಖದಲ್ಲಿ ಕಲೆಗಳಾಗ್ತಾ ಇದೆ, ಯಾಕೆ ಟ್ಯಾನ್ ಆಗಿದ್ದೀರಾ ಅಥವಾ ಯಾಕೆ ಕಪ್ಪಾಗಿದ್ದೀರಾ, ಯಾಕೆ ಗುಳ್ಳೆಗಳಾಗ್ತಾ ಇದೆ. ನಾನು ಹೇಳೋದ್ರಲ್ಲಿ ಯಾವುದಾದ್ರೂ ನಿಮಗೆ ಸೂಟ್ ಆಗುತ್ತಾ ಯೋಚನೆ ಮಾಡಿ. ಒಂದು, ಫುಡ್ಡಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ರೆ. ಎರಡನೇದು, ನೀವು ಸನ್ಸ್ಕ್ರೀನ್ ಯೂಸ್ ಮಾಡ್ತಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸ್ಕಿನ್ ಹಾಳಾಗಿದೆ ಆಲ್ರೆಡಿ. ಸ ಏನನ್ನ ಊಟ ತಿಂಡಿ ಬಿಟ್ಟರು ಈಗ ಸನ್ಸ್ಕ್ರೀನ್ ಬಿಡೋ ಹಾಗಿಲ್ಲ, ಆ ಥರ ನಮ್ಮ ವಾತಾವರಣ ಇದೆ. ಓಕೆ, So ನಾನು ನನ್ನ ಮಗ ಏನು ಮಾಡಿದ್ವಿ, ಹುಡುಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಿಕ್ಕ ಸಿಕ್ಕ ಮೆಡಿಕಲ್ ಶಾಪ್ಸು, ಸಿಕ್ಕ ಸಿಕ್ಕ ಅಂತ ಮಾರ್ಟ್ಗಳು ಎಲ್ಲ ವಿಸಿಟ್ ಮಾಡೋದು. ಅಲ್ಲಿರುವಂಥ ಹಿಮಾಲಯ ಕೇಸರ್ ಹಳೇದೇನಿತ್ತು ಇನ್ನು ಕೆಲವೊಂದು ಕಡೆ ಸಿಗ್ತಾ ಇತ್ತು. ಯಾವ ಊರಿಗೆ ಹೋದ್ರೂ ಆ ಹಳೇದ್ರಲ್ಲೂ ಡೂಪ್ಲಿಕೇಟ್ ಬರುತ್ತೆ. ಓಕೆ, ಅದರಲ್ಲೂ ಡೂಪ್ಲಿಕೇಟ್ ಇತ್ತು. ನಮಗೆ ಆ ಸ್ಮೆಲ್ ನೋಡಿದ ತಕ್ಷಣ ಗೊತ್ತಾಗ್ತಾ ಇತ್ತು ಯಾವ ಸರಿ ಇದೆ ಅಂತ. ಈ ಥರ ಹುಡುಕ್ತಾ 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 ಯಾವ್ಯಾವ ಶಾಪಲ್ಲಿ ನಮಗೆ ಹಳೇದು ಸಿಕ್ಕುತ್ತೋ ಅದೆಲ್ಲ ಕಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೀವು ನಂಬಲ್ಲ, ಹೆಚ್ಚು ಕಡಿಮೆ ಒಂದು ಆರು ಟ್ಯೂಬ್ನಷ್ಟು ಫೇಸ್ ವಾಶ್ನ ತೊಗೊಂಡು ಬಂದ್ವಿ ನಾವು. ಸಿಕ್ತು ಅವನಿಗೆ ಒಂದೋ ಎರಡೋ ಕೊಟ್ಬಿಟ್ಟು ನಾನು ಎತ್ಕೊಂಬಂದೆ. ಅದು ಖಾಲಿ ಆಗೋ ತನಕ ಹೇಗೋ ಬ್ಯಾಲೆನ್ಸ್ ಮಾಡಿದ್ವಿ. ಆಮೇಲೆ ಅದನ್ನು ಕೆ ಬರ್ತಾ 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 ಲಾಸ್ಟ್ ಯೂಸ್ ಮಾಡುವಾಗ ಅದು ಡೂಪ್ಲಿಕೇಟ್ ಅಂತ ಅನಿಸ್ತು. ಸ್ಕಿನ್ ಅಂತೂ ನಂದು ಗ್ಲೋ ಹೋಗ್ತಾ ಇದೆ ಅಂತ ನನಗೂ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಏನಾಗ್ತಾ ಇದೆ ಲೈಫಲ್ಲಿ, ಏನು ಮಾಡಲಿ ನಾನು ಇವಾಗ? ಸರಿ, ಯಾವುದೋ ನೋಡ್ಬಿಟ್ಟು ನಾ natural ಫೇಸ್ ವಾಶು ಮನೆಯಲ್ಲೇ ಪೌಡ್ರ್ ಮಾಡ್ಕೊಳ್ಳೋಣ ಅಂತಲೂ ಮಾಡಿಕೊಂಡೆ. ನನಗೆ ಸೆಟ್ ಆಗಲಿಲ್ಲ. ದಯವಿಟ್ಟು ಇಷ್ಟ ಅಲ್ಲದ್ರೆ ಸ್ಕಿಪ್ ಮಾಡಿ, ಬಟ್ ಎಲ್ಲರೂ ಫೇಸ್ ಮಾಡೋಂಥ ಪ್ರಾಬ್ಲಮ್ ಇದು, ನಾರ್ಮಲಾಗಿ ಫೇಸ್ ಮಾಡೋ ಪ್ರಾಬ್ಲಮ್ ನಾನು ಹೇಳ್ತಾ ಇದ್ದೀನಿ. ಆ ನಂತರ ನಾನು ಅಂದರೆ ಮೆಡಿಕೇಟೆಡ್ ಮೆಡಿಕಲ್ ಶಾಪಲ್ಲೆಲ್ಲ ಸಿಕ್ಕತ್ತಲ್ಲ ಆ ಥರ ಒಂದು ಫೇಸ್ ವಾಶ್ನ ತೊಗೊಂಡೆ. ಓಕೆ, ಚೆನ್ನಾಗಿ ಅನ್ನಿಸ್ತು. ಅಂದರೆ ಸಿಂಪಲ್ ಅಂತ ಅದ್ರ ಹೆಸರು. ಹೆಸ್ರು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಯಾರಿಗಾರು ಸೆಟ್ ಆಗ್ಬೋದು ಅದಕ್ಕೆ. ತುಂಬ ಮೈಲ್ಡಾಗಿದೆ. ನನಗೆ ಅವಾಗ ಸ್ವಲ್ಪ ನಾಲೆಜ್ ಬಂತು ಯಾವ ರೀತಿ ಫೇಸ್ ವಾಶ್ನ ಹುಡುಕಬೇಕು ಅಂತಂದರೆ ಮೈಲ್ಡಾಗಿರಬೇಕು, ಯಾವುದೇ ರೀತಿ ಕೆಮಿಕಲ್ಸ್ ಇರಬಾರ್ದು, ಈ ಸಿಕ್ಕಾಪಟ್ಟೆ ನೊರೆ ಬಂದು ಸ್ಕಿನ್ನನ್ನು ಡ್ರೈ ಮಾಡೋವಂಥ ಫೇಸ್ ವಾಶ್ ತೊಗೋಬಾರ್ದು ಅಂತ ಹುಡ್ಕಕ್ಕೆ ಶುರು ಮಾಡಿದಾಗ ಸಿಂಪಲ್ ಅಂತ ಸಿಕ್ತು. ಚೆನ್ನಾಗಿ ಅನಿಸ್ತು ನನಗೆ. ಓಕೆ, ಸೆಟ್ ಆಗಿದೆ, ಅದು ಇವಾಗ ಸೆಟ್ ಆಗಿದೆ. ನಾನು ಅದನ್ನೇ ಇವಾಗ ಸೆಕೆಂಡ್ ಟ್ಯೂಬ್ ಯೂಸ್ ಮಾಡ್ತಾ ಇದ್ದೀನಿ, ಸಿಂಪಲ್ ಫೇಸ್ ವಾಶ್. ಇದೆಲ್ಲ ಶುರು ಆದಮೇಲೆ ನನ್ನ ರಿಸರ್ಚ್ ಶುರು ಆಗಿದ್ದು. ಸರಿ, ಕ್ರೀಮು ಅದು ಡೂಪ್ಲಿಕೇಟ್ ಬರಕ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಆವಾಗ ನಂಗೆ ಅರ್ಥ ಆಗಿದ್ದು ಅಮೆಜಾನ್ನಲ್ಲಿ ಇನ್ಮೇಲೆ ನಾನು ಕ್ರೀಮ್ಸ್ನ ಆರ್ಡ್ರ್ ಮಾಡ್ಬೋ ಮಾಡಬಾರ್ದು, ಏನಿದ್ರು ಅದರದ್ದು original ವೆಬ್ಸೈಟಿಗೆ ಹೋಗಿ ಆರ್ಡ್ರ್ ಮಾಡಬೇಕು ಅಂತ. ಇವಾಗ ಲೋಟಸ್ ಪ್ರೊಫೆಷ್ನಲ್ಗೆ ಹೋಗ್ಬಿಟ್ಟು ನಾನು ನನಗೆ ಬೇಕಾಗಿರೋ ಕ್ರೀಮ್ನ ಆರ್ಡ್ರ್ ಮಾಡ್ತೀನಿ. ಅದು ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಆಗ್ತಾಯಿಲ್ಲ. ಸನ್ಸ್ಕ್ರೀನ್ ಸನ್ಸ್ಕ್ರೀನು ನನಗೆ ಬ್ಯಾನ್ ರೇ ಅಂತ ಮೇಡಮ್ ಕೊಟ್ಟಿದ್ದು, ಬ್ಯಾನ್ ರೇ ಅಂತ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹಾಗೆ ಇನ್ನೊಂದು ಡಾಕ್ಟರ್ ಶೇತ್ ಅವ್ರದ್ದು ಒಂದು ಸನ್ಸ್ಕ್ರೀನ್ ಇದೆ, ಕೋಜಿಕ್ ಆ್ಯಸಿಡ್ ಅಂತ ಹೇಳಿ. ಅಂದರೆ ನಾನು ಎಷ್ಟು ಸ್ಟಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ ನನ್ನ ಸ್ಕಿನ್ ಪಿಗ್ಮೆಂಟೇಷನ್ಗೆ ಏನು ಮಾಡಬೇಕು ಏನು ಮಾಡಬೇಕು ಅಂತ ಹೋದಾಗ ಕೋಜಿಕ್ ಆ್ಯಸಿಡು, ನಯಾಸಿನಮೈಡು ಇದೆಲ್ಲ ತುಂಬ ಅವಶ್ಯಕತೆ ನಮ್ಮ ಸ್ಕಿನ್ ಸ್ಕಿನ್ಗೆ. ಹಾಗೆ ಹೈರೋಲಾನಿಕ್ ಆ್ಯಸಿಡು ನಮ್ಮ ಸ್ಕಿನ್ನ ಮಾಯ್ಶ್ಚರೈಸ್ ಮಾಡುತ್ತೆ. ಇದೆಲ್ಲ ತಿಳ್ಕೊಂಡ ನಂತರ ಸ್ವಲ್ಪ ಎಕ್ಸ್ಪೆರಿಮೆಂಟ್ಸ್ ಮಾಡಿದ ನಂತರ ನಾನು ಇವಾಗ ಸ್ಟಿಕ್ ಆನ್ ಆಗಿರೋದು ಡಾಕ್ಟರ್ ಶೇತ್ ಶೇತ್ಸ್ ಯಾವುದು ಕೋಜಿಕ್ ಆ್ಯಸಿಡ್ದು, ಕೇಸರ್ ಆ್ಯಂಡ್ ಕೋಜಿಕ್ ಆ್ಯಸಿಡ್ದು ಒಂದು face wash, sorry sunscreen lotion, face wash ಸಿಂಪಲ್ದು ಅಥವಾ ಹಚ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದು ಸೆಟ್ ಆಗಿದೆ ನನಗೆ, ಇದು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಡಾಕ್ಟರ್ ಇನ್ನೂ ಒಂದು ವಿಚಾರ ಹೇಳಿದ್ರು, ಸೊ ಇದನ್ನು ಕನೆಕ್ಟ್ ಮಾಡ್ಕೊಳ್ಳಿ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ದಯವಿಟ್ಟು ಒಂದ್ಸಲ ನೀವು ಒಂದು ಸಿ ವಿ ಸಿ ಹಾಗೆ ಒಂದು ಥೈರಾಯ್ಡ್ ಟೆಸ್ಟ್ ಕೂಡ ಮಾಡಿಸಿ ಅಂತಂದರು. ಥೈರಾಯ್ಡ್ ಇದ್ದರೆ ನಮಗೆ ಇಚ್ಚಿಂಗ್ ಎಲ್ಲ ಶುರು ಆಗುತ್ತೆ ಅಂತ ಹೇಳಿದ್ರು. ಸರಿ, ಅದು ತೊಗೊಂಡಾಯ್ತು, ಅದೊಂದು ಚಾಲೆಂಜು. ಅದಾದ ನಂತರ ಡಾಕ್ಟರ್ ಹೇಳಿದ್ದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರ್ಬೋದು. ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ನೀವು ಕರೆಕ್ಷನ್ ಮಾಡ್ಕೋಬೇಕು, ನಿಮ್ಮ ಸ್ಕಿನ್ ಚೆನ್ನಾಗಿರಬೇಕು ಅಂತಂದರೆ ಪ್ರತಿದಿನ ನೀವು ಥರ್ಟಿ ಮಿನಿಟ್ಸ್ ವರ್ಕೌಟ್ ಅಥವಾ ಥರ್ಟಿ ಮಿನಿಟ್ಸ್ ವರ್ಕೌಟ್ ಅಥವಾ ಎಕ್ಸಸೈಸ್ ಮಾಡಲೇಬೇಕು ಅಂತ ಹೇಳಿದ್ರು. ಸರಿ, ಈಗ ಅದನ್ನು ನಾನು ಅದನ್ನು ಕೂಡ ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದೀನಿ. ಒಂದು ವಾ ಒನ್ ಟೈಮ್ ಮಾರ್ನಿಂಗ್ ಅಥವಾ ಈವ್ನಿಂಗ್ ಒಂದು ವಾಕ್ ಆ್ಯಸ್ ಯೂಶುವಲ್ ಹೋಗ್ತಾ ಇದ್ದೆ, ಬಟ್ ಇವಾಗ ಮಿಸ್ ಮಾಡ್ತಾ ಇಲ್ಲ. ವಾಕಿಂಗ್ ಹೋಗಿ ಬಂದು ಒಂದು twenty five to thirty minutes workout ಅಂದರೆ ನಾನು ಯೋಗ ಮಾಡ್ತೀನಿ, ಅದನ್ನು ಮಾಡ್ತಾಯಿದ್ದೀನಿ. ಸೊ ಇವಾಗ ಅರ್ಥ ಮಾಡ್ಕೊಳ್ಳಿ. ಸರಿ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಯಾಕಾಯಿತು ಅದಕ್ಕೂ ಒಂದು ಹೇಳ್ತೀನಿ. ಎಷ್ಟೋ ಜನ ಕೇಳ್ತಾ ಇರ್ತಾರೆ, ನಾನು ತುಂಬ ಅಲ್ಲ, ಈ ವರ್ಷ ಇಷ್ಟು ದಿನ ಇಲ್ಲ, ಈ ವರ್ಷ ಎರಡು ಸಲ ನಾನು ಪೋಸ್ಟ್ಪೋನ್ ಟ್ಯಾಬ್ಲೆಟ್ಸ್ನ ತೊಗೊಂಡಿದ್ದೀನಿ. ನಾವು ಏನಾದರೂ ಒಂದು ಪೂಜೆಗಳಿಗೋ ಎಲ್ಲೋ ಹೋಗಬೇಕಾಗಿರುತ್ತೆ ಅಂತ ಟೈಮಲ್ಲಿ ಮತ್ತೆ ನಮಗೆ ಪೀರಿಯಡ್ಸ್ ಆದರೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಪೋಸ್ಟ್ಪೋನ್ ಟ್ಯಾಬ್ಲೆಟ್ಸ್ ತೊಗೊಂಡು ತೊಗೊಂಡಾಗ ಏನಾಗುತ್ತೆ ಹೇಳಿ, ನಮ್ಮ ಪೀರಿಯಡ್ಸ್ ಪೋಸ್ಟ್ಪೋನ್ ಆಗುತ್ತೆ. ಸೊ ನಮ್ಮ ಸೈಕಲ್ಲೇ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಮಂತು ಕೆಲವರಿಗೆ ಎಕ್ಸಸ್ ಬ್ಲೀಡಿಂಗ್ ಆಗುತ್ತೆ ಅಥವಾ ಇನ್ನೇನೋ ಪ್ರಾಬ್ಲಮ್ಸ್ ಎಲ್ಲ ಶುರು ಆಗುತ್ತೆ. ಹಾರ್ಮೋನ್ಸ್ ಕೂಡ ಚೇಂಜ್ ಆಗುತ್ತೆ. ಅಂದರೆ ನಮ್ಮ ಹಾರ್ಮೋನ್ಸ್ ಈ ಮಂತಲ್ಲಿ ಹೇಗಿರಬೇಕು, ನಾವು ಬಲವಂತವಾಗಿ ಪೋಸ್ಟ್ಪೋನ್ ಮಾಡಿದಾಗ ನಮ್ಮ ಬಾಡಿಯಲ್ಲಿರೋ ಹಾರ್ಮೋನ್ ನಾವು ಟ್ಯಾಬ್ಲೆಟ್ ಕೊಟ್ಟು ನಾವು ಚೇಂಜ್ ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ಅದು ನಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಡೈರೆಕ್ಟ್ ಕಾರಣ ಆಗುತ್ತೆ. ಸೊ ನಾನು ಸದ್ಯಕ್ಕೆ ಕಂಡಿಡ್ಕೊಂಡಿರೋದಂದರೆ ಇದೆಲ್ಲ ರೀಸನ್ಸ್ ಇರ್ಬೋದು ನನಗೆ ಈ ಥರ ಸ್ಕಿನ್ ಪ್ರಾಬ್ಲಮ್ ಆಗಲಿಕ್ಕೆ. ಸೊ ನಾನು ನಿಮಗೆ ಹೇಳೋದಂದರೆ, ನಾನು ಹೇಳ್ತಾ ಇದ್ದೀನಿ ಸೊ ನೀವು ಮಾಡಿ ಅಂತಲ್ಲ. ತುಂಬ ಜನರ ಸ್ಕಿನ್ ನಾನು ನೋಡಿದ್ದೀನಿ ಹೆಲ್ದಿ ಇರಲ್ಲ, ತುಂಬ ಸ್ಕಿನ್ ಜನರ ಸ್ಕಿನ್ ಗ್ಲೋ ಇರಲ್ಲ, ಒಂಥರ ಡೆಡ್ ಸ್ಕಿನ್ ಅಂತ ಹೇಳ್ತೀವಿ. ಎಲ್ಲ ಬಾ ಸ್ಕಿನ್ನು ಫುಲ್ ಡ್ರೈ ಆಗಿರುತ್ತೆ, ಒಂದು ಆ ಹೊಳಪಿರಲ್ಲ, ಅಥವಾ ಪಿಂಪಲ್ಸು, ಆ್ಯಕ್ನೆ, ಪಿಗ್ಮೆಂಟೇಷನ್ನು. ಡಿಫ್ರೆನ್ಸ್ ಹೇಳ್ತೀನಿ. ಪಿಂಪಲ್ಸ್ ನಿಮಗೆ ಗೊತ್ತು ಪಿಂಪಲ್ಸ್ ಅಂದರೆ ಏನಂತ. ಆ್ಯಕ್ನೆ ಅಂದರೆ ಪಿಂಪಲ್ಸಿಂದ ಆಗಿರುವಂಥ ಮಾರ್ಕ್ಗಳನ್ನ ನಾವು ಆ್ಯಕ್ನೆ ಅಂತ ಕರಿತೀವಿ. ಇನ್ನು ಪಿಗ್ಮೆಂಟೇಷನ್ ಅಂತಂದರೆ ಸೂರ್ಯನ ಹತ್ರ ಹೋದಾಗ ನಮಗೆ ಇಷ್ಟೇ ಸ್ಕಿನ್ ಇಷ್ಟು ಭಾಗ ಪ್ಯಾಚ್ ಆಗಿರುತ್ತೆ, ಕೆಲವರಿಗೆ ಇಷ್ಟು ಇಲ್ಲೆಲ್ಲ ಪ್ಯಾಚ್ ಆಗಿರುತ್ತೆ, ಅಥವಾ ನೋಸ್ ಮಾತ್ರ ಪ್ಯಾಚ್ ಆಗಿರುತ್ತೆ, ಇಲ್ಲೆಲ್ಲ ಪ್ಯಾಚ್ ಆಗಿರುತ್ತೆ, ಅಂದರೆ ಡಾರ್ಕ್. ಈ ಡಾರ್ಕ್ ಕಲರ್ ಆಗೋದು ಯಾವಾಗ ಅಂದರೆ ಮೆಲನಿನ್, ನಮ್ಮ ಬಾಡಿಯಲ್ಲಿ ಮೆಲನಿನ್ ಪ್ರೊಡಕ್ಷನ್ ಜಾಸ್ತಿ ಆದಾಗ. ನಮ್ಮ ಸ್ಕಿನ್ನಲ್ಲಿ ಮೆಲನಿನ್ ಇರುತ್ತೆ, ಆ ಮೆಲನಿನ್ನು ಸೂರ್ಯನ ಬಿಸಿಲಿಗೆ ಜಾಸ್ತಿ ಪ್ರೊಡಕ್ಷನ್ ಆಗುತ್ತೆ. ಅದು ಜಾಸ್ತಿ ಆದ ತಕ್ಷಣ ನಮ್ಮ Indian skin already brown skin ಆಗಿರೋದ್ರಿಂದ ಇದು ಇನ್ನೂ ಹೆಚ್ಚು ಡಾರ್ಕರ್ ಆಗ್ತಾ ಬರುತ್ತೆ. ಅದರಿಂದನೇ ನಾವು ಸೂರ್ಯನ ಬಿಸಿಲಿಗೆ ಹೋದಾಗ ನಮ್ಮ ಬಾಡಿ ಫುಲ್ ಟ್ಯಾನ್ ಆಗೋದು, ಮುಖ ಫುಲ್ ಡಾರ್ಕ್ ಆಗೋದು ಆಗುತ್ತೆ. ಇನ್ನು ಕೆಲವರಿಗೆ ಕೆಲವು ಭಾಗ ಮಾತ್ರ ಪಿಗ್ಮೆಂಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ನಿಮಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಹೇಳೋದು, ಎಂಥ ಸ್ಕಿನ್ ಆದರೂ ಇರಲಿ, ಇವತ್ತೇ ಸನ್ಸ್ಕ್ರೀನ್ ಲೋಷನ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆ ಸನ್ಸ್ಕ್ರೀನ್ ಹೇಗಿರಬೇಕು ಅಂತಂದರೆ, ಈಗ ಬೇಸಿಗೆಗಾಲ ಬಂದಿರೋದ್ರಿಂದ ನೀವು ವೈಟ್ ಕಾಸ್ಟಿಂಗ್ ಇರಬಾರ್ದು, ಹಾಗೆ ಜೆಲ್ ಫಾರ್ಮಲ್ಲಿ ಇರಲಿ, ಆಯಿಲಿ ಇರಬಾರ್ದು ಅಂತ ಹೇಳಿ ತೊಗೊಳ್ಳಿ. ಮ್ಯಾಟ್ ತೊಗೊಳ್ಳಿ, ಸಮ್ಮರಿಗೆ ಬೆಸ್ಟು. Because ಸಮ್ಮರಲ್ಲಿ ಆಲ್ರೆಡಿ ನಮ್ಮ ಸ್ಕಿನ್ನಿಂದ ಆಯಿಲ್ ಬರ್ತಾ ಇರುತ್ತೆ, ಆಯಿಲ್ ಡಿ ಒಂದು ಮಧ್ಯಾಹ್ನದಷ್ಟರಲ್ಲಿ ಆಯಿಲಿ ಆಯಿಲಿ ಅನಿಸ್ತಾ ಇರುತ್ತೆ. ಸೊ ಆ ಥರ ಇದ್ದಾಗ ನಾವು ಮತ್ತೆ ಸನ್ಸ್ಕ್ರೀನ್, ಆಯಿಲಿ ಸನ್ಸ್ಕ್ರೀನ್ ಹಚ್ಕೊಂಡ್ಬಿಟ್ರಂತೂ ಯಾವುದೇ ರೀತಿಯಲ್ಲೂ ಚೆನ್ನಾಗಿ ಕಾಣಿಸಲ್ಲ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಆದಷ್ಟು ಮ್ಯಾಟ್ ಫಿನಿಶ್ ಇರುವಂಥ ಒಂದು ಸನ್ಸ್ಕ್ರೀನ್ನ ನೀವು ಯೂಸ್ ಮಾಡಿ. ಮೆಡಿಕಲ್ ಶಾಪಿಗೆ ಹೋಗಿ, ಅಂದರೆ ಯಾವುದಾದ್ರೂ ಡರ್ಮಟಾಲಜಿಸ್ಟ್ ಇರ್ತಾರಲ್ಲ, ಅಲ್ಲಿರುವಂಥ ಒಂದು ಮೆಡಿಕಲ್ ಶಾಪ್ಗೆ ಹೋಗ್ಬಿಟ್ಟು ನೀವು ಜೆಲ್ ಫಾರ್ಮಲ್ಲಿರುವಂಥ ಸನ್ಸ್ಕ್ರೀನ್ ಕೊಡಿ. ಅದು ಆಯಿಲಿ ಇರಬಾರ್ದು, ಹಾಗೆ ವೈಟ್ ಕಾಸ್ಟಿಂಗ್ ಇರಬಾರ್ದು ಅಂತ ಕೇಳಿ ತಗೊಳ್ಳಿ. ಇನ್ನು ಬಿಟ್ಟರೆ ಕ್ರೀಮ್ ಎಲ್ಲ ನಿಮಗೆ ಬಿಟ್ಟಿದ್ದು, ನೀವು ಯಾವುದಾದ್ರೂ ಹಚ್ಕೊಳ್ಳಿ. ಸ್ವಲ್ಪ ರಿಸರ್ಚ್ ಮಾಡಿ. ಪಿಗ್ಮೆಂಟೇಷನಿಗೆ ಕಾರಣ ಮೇನಾಗಿ ನಾವು ಎಕ್ಸಸೈಸ್ ಮಾಡದೇ ಇರೋದು, ಊಟ ಸರಿ, ಹಣ್ಣು ತರಕಾರಿ ಸರಿಯಾಗಿ ತಿನ್ನದೇ ಇರೋದು, ಮೆಲನಿನ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇರೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರೋದು. ನಿಮಗೇನಾಗ್ತಾ ಇದೆ ನೀವು ಕಂಡುಹಿಡ್ಕೊಳ್ಳಿ. ಪ್ರತಿಯೊಬ್ರದ್ದು ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತಾರಲ್ಲ, ಹಾಗೆ ಹೌದು, ಸತ್ಯ ಅದು. ನಾನು ನಿಜವಾಗ್ಲೂ ಆರು ತಿಂಗಳು ತೊಗೊಂಡೆ ಅನ್ಕೋತೀನಿ ಇದಿಷ್ಟು ನಾನು ತಿಳ್ಕೊಳ್ಳೋಕ್ಕೆ. ನಿಮಗೆ ಲಕ್ ಚೆನ್ನಾಗಿ, ನೀವು ಲಕ್ಕಿ ಅಂತ ಹೇಳ್ಬೋದು. Because ನಾನು ಇಷ್ಟು ದಿನ ಮಾಡಿರೋ ರಿಸರ್ಚ್ ನಾನು ಹೇಳ್ಕೊಂಡಾಗ ಇದರಲ್ಲಿ ಯಾವ್ದಾವ್ ಯಾವುದಾದ್ರೂ ಒಂದು ಪಾಯಿಂಟಲ್ಲಿ ನೀವು ನನಗೆ ಕನೆಕ್ಟ್ ಆಗ್ತೀರಾ, ಹೌದಾ? So take care of yourself. ನಮಗೆ ಸ್ಕಿನ್ನು ನಾವು ಬೆಳ್ಳಗಿರಬೇಕು ಅನ್ನೋದು ಒಂದು ಮಿತ್, ಅದು ಬೇಡವೇ ಬೇಡ. ಬೆಳ್ಳಗಿರೋದಲ್ಲ, ಸ್ಕಿನ್ ಆರೋಗ್ಯವಾಗಿರಬೇಕು. ನೋಡಿದ ತಕ್ಷಣ ಅಯ್ಯಯ್ಯೋ ಅನ್ನೋ ಥರ ಇರಬಾರ್ದು. ಎಷ್ಟು ಕಪ್ಪಿದ್ರೂ ಪರವಾಗಿಲ್ಲ, ಸ್ಕಿನ್ ಆರೋಗ್ಯವಾಗಿದ್ದರೆ ನಾವೇ ಅದೃಷ್ಟವಂತರು ಅಂತ ಹೇಳ್ಬೋದು. ಕೂದಲು ಕೂಡ, ಸ್ಕಿನ್ ಕೂಡ, ಕೂದಲು ಇದೆಲ್ಲದಕ್ಕೂ ಕೂದಲು ಕೂಡ ಕನೆಕ್ಟ್ ಆಗಿದೆ. ಅಂದರೆ ಹಾರ್ಮೋನ್ಸ್ ಆ್ಯಂಡ್ ನಮ್ಮ ಸ್ಲೀಪ್, food, ಎಕ್ಸಸೈಸ್ ಇದೆಲ್ಲದೂ ಡೈರೆಕ್ಟಾಗಿ ನಮ್ಮ ಹೇರ್ಗೂ ಕನೆಕ್ಟ್ ಆಗುತ್ತೆ. ಸೊ ದಯವಿಟ್ಟು ಇವತ್ತಿಂದ ಸ್ವಲ್ಪ ವಾಕಿಂಗ್ ಆದರೂ ಮಾಡಿ, ಫ್ರೂಟ್ಸ್ ವೆಜಿಟೇಬಲ್ಸ್ ತಿನ್ನಿ, ಸನ್ಸ್ಕ್ರೀನ್ ಯೂಸ್ ಮಾಡಿ ಅಂತ ಹೇಳ್ತೀನಿ. ಈ vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ ನನ್ನನ್ನು ಕೇಳಬೇಡಿ, because ಇದು ಯಾವುದು ಪ್ರಮೋಷನ್ ವೀಡಿಯೋಸ್ ಅಲ್ಲ. ಹಾಗೆ ನಿನ್ನೆ ಯಾವುದು ಪ್ರೋಬಯೋಟಿಕ್ಸಿಗೆ ಹೇಳ್ತಾ ಇದ್ರಿ ಯಾರು ಪ್ರಮೋಷನ್ ವೀಡಿಯೋ ಅಂತ. ನಾನು ಎಷ್ಟು ಸಲ ಹೇಳಿ, ನಾನು ಇದಕ್ಕೆ ಉತ್ತರನೇ ಕೊಡೋಕ್ಕೆ ಹೋಗಲ್ಲ ಇನ್ಮೇಲೆ. ನನಗೆ ಸರಿ ಅನ್ಸುತ್ತೆ ನಾನು ಮಾಡ್ತಾ ಇದ್ದೀನಿ, ಮಾಡ್ತಾ ಹೋಗ್ತೀನಿ ಕೂಡ ಮುಂದಕ್ಕೂ. ನಾನು ಇನ್ನು ಮುಂದೆ ಇವತ್ತಿಂದಕ್ಕೆ ಯಾವುದಕ್ಕೂ ಲಿಂಕ್ ಕೊಡೋಕ್ಕೆ ಏನಾಗಲ್ಲ. ನಾನು ತುಂಬ ಎಕ್ಸ್ಪೆರಿಮೆಂಟ್ ಮಾಡಿ ನನಗೇನು ಸರಿ ಹೋಗುತ್ತೆ ನಾನು ಕಂಡುಹಿಡ್ಕೊಂಡಿರೋದು. ನೀವು ಮೆಡಿಕಲ್ ಶಾಪಿಗೆ ಹೋಗಿ ತೊಗೊಳ್ಳಿ ಅಂತಲೇ ಹೇಳ್ತೀನಿ. Thank you for watching. Thank you.